ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಜೈ ಭೀಮ್ ಟಿವಿ ಕರ್ನಾಟಕಕ್ಕೆ ಸ್ವಾಗತ. ಸುಮಾರು ಅರವತ್ತು ಜನ ಸವರ್ಣೀಯರಿಂದ ದಲಿತರ ಮೇಲೆ ಹಲ್ಲೆ. ಹೌದು ವೀಕ್ಷಕರೇ, ನಿನ್ನೆ ರಾತ್ರಿ ಒಂಬತ್ತು ಮೂವತ್ತು ಗಂಟೆಯ ಸಮಯದಲ್ಲಿ ಬಾಗಲಕೋಟೆ ಜಿಲ್ಲೆ ಬನಹಟ್ಟಿ ನಗರದ ಬಸ್ ನಿಲ್ದಾಣದಲ್ಲಿ ಅರವತ್ತು ಜನ ಸವರ್ಣೀಯರಿಂದ ದಲಿತರ ಮೇಲೆ ಹಲ್ಲೆ. ಕ್ಷುಲ್ಲಕ ಕಾರಣದಿಂದ ದಲಿತರ ಮೇಲೆ ಹಲ್ಲೆ. ಹಲ್ಲೆಯಾದ ವ್ಯಕ್ತಿ ಕೊಲ್ಲಹಳ್ಳಿ ಗ್ರಾಮದ ದಾನೇಶ ಭಜಂತ್ರಿ ಹಾಗೂ ಆಕಾಶ ಛತ್ರಿ. ಇವರಿಬ್ಬರು ಬಸ್ ನಿಲ್ದಾಣದಲ್ಲಿ ನಿಂತಿರುವಾಗ ಪಂಚುರ್ಲಿ ಡಾಬಾ ಮಾಲೀಕ ಪ್ರಶಾಂತ ಶೆಟ್ಟಿ ಅಲಿಯಾಸ್ ಪುಟ್ಟರಾಜು ಜೊತೆಯಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಜನರ ತಂಡ ಇವರಿಬ್ಬರ ಮೇಲೆ ಮಾರಕಾಸ್ತ್ರಗಳಿಂದ ಮಾರಣಾಂತಿಕ. ಇವರೆಲ್ಲರೂ ಸೇರಿ ನಿನ್ನನ್ನ ಮನೆಗೆ ಬಿಡುವುದಾಗಿ ಹೇಳಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ, ನೀನು ಬನಹಟ್ಟಿ ನಗರದಲ್ಲಿ ಕಾಲು ಇಟ್ಟರೆ ನಿನ್ನನ್ನ ಜೀವಸಹಿತ ಉಳಿಸುವುದಿಲ್ಲ, ಇನ್ನು ಮುಂದುವರೆದು ನಮ್ಮ ಹೆಸರು ಯಾರ ಮುಂದೆ ಆದರೂ ಹೇಳಿಕೊಂಡರೆ ನಿನ್ನನ್ನ ಜೀವಸಹಿತ ಉಳಿಸುವುದಿಲ್ಲ ಎಂದು ಜೀವ ಬೆದರಿಕೆ ಹಾಕಿದ್ದಾರೆ. ಪಂಚುರ್ಲಿ ಡಾಬಾ ಮಾಲೀಕ ಪ್ರಶಾಂತ ಶೆಟ್ಟಿ ಅಲಿಯಾಸ ಶೆಟ್ಟಿ ಪುಟ್ಟರಾಜು ಹೇಳ್ತಾನೆ, ಎಷ್ಟಾದರೂ ಹಣ ಖರ್ಚಾಗಲಿ ನಾನು ರೆಡಿಯಾಗಿದ್ದೇನೆ, ನಿನ್ನನ್ನು ಉಳಿಸುವುದಿಲ್ಲ ಎಂದು ಜೀವ ಬೆದರಿಕೆ ಹಾಕಿರುತ್ತಾನೆ. ನಂತರ ನಿರ್ಜನ ಪ್ರದೇಶದಿಂದ ಮೋಟಾರ ಸೈಕಲ್ ಮೇಲೆ ಕರೆದುಕೊಂಡು ಬಂದು ಬನಹಟ್ಟಿ ನಗರದ ಸರ್ಕಾರಿ ಆಸ್ಪತ್ರೆಗೆ ಮುಂದೆ ಇಳಿಸಿ ಹೋದರು. ನಂತರ ನಾನು ಬನಹಟ್ಟಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡು ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಜಮಖಂಡಿ ತಾಲೂಕು ಆಸ್ಪತ್ರೆಗೆ ದಾಖಲಾಗಿದ್ದೇನೆ ಎಂದು ದಾನೇಶ ಭಜಂತ್ರಿ, ಆಕಾಶ ಛತ್ರಿ ಮಾಧ್ಯಮದ ಮುಂದೆ ತಮ್ಮ ಅಳಲು ತೋಡಿಕೊಂಡರು. ಈ ಘಟನೆಗೆ ಸಂಬಂಧಿಸಿದಂತೆ ಬನಹಟ್ಟಿ ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಹೆಚ್ಚಿನ ಮಾಹಿತಿ ಪೊಲೀಸ್ ಮೂಲಗಳಿಂದ ತಿಳಿದು ಬರಬೇಕಾಗಿದೆ. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು ಜೈ ಭೀಮ್ ಟಿವಿ ಕರ್ನಾಟಕ. ನಮಸ್ಕಾರ.
ಓನರ್ ಪುಟ್ಟರಾಜ್ ಶೆಟ್ಟಿ. ನಾವು ಬಸ್ ಸ್ಟ್ಯಾಂಡ್ ಒಳಗ ನಾನು ನಮ್ಮ ದೋಸ್ತ ನಿಂತಾಗ ಸುಮಾರು ಅರವತ್ತು ಜನಗಳನ್ನ ಕರ್ಕೊಂಡ್ ಬಂದ್ ನನ್ನ ಮೇಲೆ ಹಲ್ಲೆ ಮಾಡಿದಾರ. ಸಿಕ್ಕಂಗ ರಗತ್ ಹೊರಗೆ ಹೊಡಿದಾರ. ಇಲ್ಲಿ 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 ಇಂಥದ್ದೆಲ್ಲ ಹೊಡಿದಾರ. ಪಂಚಲ್ಲಿ ಹೊಟ್ಟೆ ಗಿಟ್ಟಿ ಗುದ್ದಾರ. ಅವ್ರ ಹತ್ರ ಬಾಳ ಕೊಡ್ಲಿ ಗುಡವಲ ಮತ್ತೆ ಇಲ್ಲಿ ಹಿಂದ್ಗಡೆ ಪಂಚ್ ಹತ್ರ ಪಂಚ್ ಸ್ಟಿಕ್ ಅದು ಬಾಳ ಇದ್ದವ್ರಿ. ಹಿಂದ್ಗಡೆ ದುಬ್ನ್ಯಾಗ ಅಲ್ಲಿ ಇಲ್ಲಿ ಹೊಡೆದಾರ, ಬಾಳ ಹೊಡೆದಾರ. ಇಲ್ಲಿ ಹಲ್ಲು ಐತಿ, ಇಲ್ಲಿ ಕಣ್ಣಿಗೆ ಗುದ್ದಾರ, ಬಾಳ ಹೊಡೆದಾರ. ಚರ ಹೊಟ್ಟಿ ಗಿಟ್ಟಿಗೆ ಇನ್ನ ತಲವಾರುಗಳು ಮತ್ತು ಹಲವಾರು ಇದ್ದು, ಇನ್ನ ಜೊನ್ನೆಗಳು ಇದ್ದು, ಮಾತ್ರ ಜಾಸ್ತಿ ಇವರು ಸ್ಟಿಕ್ ಬಡದಾರ ತಲವಾರು. ಒಂಬತ್ತು ಗಂಟೆ ಆಯಿತು, ಬಸ್ ಸ್ಟ್ಯಾಂಡ್ ನಿಂತೀವಿ ನಾನು ನಮ್ಮ ದೋಸ್ತು. ಊರಿಗೆ ಹೋಗಿದ್ದು, ಊರಿಂದ ಬಂದು ಇಳ್ಕೊಂಡಿದ್ದು. ಹಂಗೆ ನಿಂತ್ಕೊಂಡಾಗ ಅವ್ರು ಸುಮಾರು ಒಂದ್ ನಾಲ್ಕೈದು ಗಾಡಿ ಬುಲೆಟ್ ಮತ್ತು ಸ್ಪ್ಲೆಂಡರ್ ಗಾಡಿಗಳು ತಗೊಂಡು ಬಂದ ತಕ್ಷಣ ಏನು ಕೇಳಿಲ್ಲ, ಏನು ಮಾಡಿಲ್ಲ. ಪುಟ್ಟರಾಜ್ ಶೆಟ್ಟಿ ಅವರು ಕೆರು ಚಪ್ಪಲಿದ್ದು ಜಡೆ ಸಿದಿ ಗುದ್ದಿದ್ದು, ಇನ್ನೊಬ್ಬ ಸ್ಟಿಕ್ ಹೊಡಿಯೋದು, ಒಬ್ಬ ಪಂಚಲ್ಲಿ ಗುದ್ದು ಮಾಡಕತ್ತರು. ಎದಕ್ಕ ಏನಂತ ಕೇಳ್ಕೊಡ್ದು ನಾವು ಸುಂದಾಗಿ ಬಿದ್ದಿದ್ದ ನಮ್ಮ ದೋಸ್ತ ಒಬ್ಬ, ಅವನ ನಾಯಿ ಹೋದ್ನಿ. ನಾನು ಜಡೆ ಸೆದಿ ಗೊದ್ದ ನನ್ನ ರಕ್ತಪಾತ ಮಾಡಿದ ನೋಡಿ.
ಇದೆಲ್ಲ ಘಟನೆ ಆದ ತಕ್ಷಣ ನೀನು ಅಲ್ಲಿ ಬಿಡ್ತೀವಿ, ಮನಿ ಬಿಡ್ತೀವಿ ಬಾ ಅಂತ ಕರ್ಕೊಂಡ್ ಬೇರೆ ಕಡೆ ಕರ್ಕೊಂಡ್ ಹೋದ್ರಿ. ಸಿಕ್ಕತ್ತ ಬಡ್ದಾರ. ಬಡದ್ ಪಂಚಿಲ ಹೊಟ್ಟಿ ಗಿಟ್ಟಿ ಅಲ್ಲಿ ಗುದ್ರು. ನೀನು ಏನಾರ ಇನ್ನೇನ್ ಹೇಳಿದ ನಮ್ಮ ಹೆಸರು ಹೇಳಿದಾರ ಇಂಥವ್ರ ಹಿಂಗ್ ಹೊಡೆದಾರತ್ತೆ ಅಂದ್ರೆ ನೀನ್ ಬೇರೆ ಕೈತಿ ಬನಟ ನೀನ್ ಉಳಿಸುದಿಲ್ಲ, ನೀನು ಕೊತ್ತೀನಿ ಅಂತ ಹೇಳಿದಾರ. ಇದೇ ರೀತಿ ಹೇಳಿ ನಮ್ಮ ಜೀವ ಬೆದರಿಕೆ ಹಾಕ್ಯಾರ. ಅವರಿಂದ ನಂಗೆ ಬಹಳ ಜೀವ ಬೆದರಿಕೆ ಐತಿ.
ಹಲ್ಲೆ ಆದಾಗ ಎಷ್ಟು ಜನ?
ಸುಮಾರು ಒಂದ್ ಅರವತ್ತು ಜನ ಇದ್ರು.
ಅರವತ್ತು ಜನ. ನೀವು ಏನೆಲ್ಲ ಆಯುಧಗಳು ತಗೊಂಡ್ಬಂದ್ರಿ?
ಪಂಚು, ಸ್ಟಿಕ್, ತಲ್ವಾರ್ಗಳು, ಇನ್ನು ಹಲವಾರು ಸ್ವರ್ಣಗಳು.
ನಿಮ್ಗೆ ಅವ್ರೇನು ಊರು ಬಿಟ್ಟು ಹೋಗ್ಬೇಕಲ್ಲ?
ಹಾ, ಬನಹಟ್ಟಿ ಊರು ಇನ್ನೇ ಬಂದೆ ಅಂತ ತಗೊಂಡು ನೀನು ಸಣ್ಣ ಕರೆದು ಬಸ್ ಸ್ಟ್ಯಾಂಡ್ ಕಡೆ ಹಿಡಿದು ಕೂತೀವಿ ಹಂಗ ಹಿಂಗ ಅಂತ ಹೇಳಿದಾರ.
ಅಲ್ಲಿಂದ ನಿಮ್ನ ಎಲ್ಲಿ ಕರ್ಕೊಂಡು ಹೋದ್ರು?
ಅಲ್ಲಿಂದ ನನ್ನ ಅಲ್ಲಿ ಕನ್ನಡ ಉಡುಪಿ ಕಿಚನ್ ಇದೆಲ್ಲ, ಉಡುಪಿ ಕಿಚನ್ ಹಿಂದಿನ ರೋಡ್ ಪ್ಲಾಟ್ ಅದ ಇಲ್ಲಿ. ಆ ಪ್ಲಾಟ್ ನಲ್ಲಿ ಕರ್ಕೊಂಡ್ ಹೋಗಿದ್ದು ಫುಲ್. ಅಲ್ಲೂ ನೀವು ಮನಿ ಬಿಡ್ತೇವ ಅಂತ ಅಲ್ಲಿ ಕರ್ಕೊಂಡ್ ಹೋದ್ರು.
ಎಷ್ಟು ಜನ?
ಅಲ್ಲೂ ಒಂದು ಹತ್ತು ಹನ್ನೆರಡು ಜನ ಇದ್ರು. ಹಾ, ಹತ್ತು ಹನ್ನೆರಡು ಜನ.
ಟೋಟಲ್ ಎಷ್ಟು ಜನ?
ಟೋಟಲಿ ಒಂದು ಅರವತ್ತು ಜನ ಸರ್. ಹ್ಮ್, ಅರವತ್ತು ಜನ.
ಹೋಗಿದ್ರಿ?
ನಾವು ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಮುಗಿಸ್ಕೊಂಡು ಇನ್ನು ಟೈಮ್ ಆಗಿದೆ, ಮನೆಗೆ ಹೋಗಿ ಊಟ ಮಾಡೋದು ಬೇಡ ಅಂತ ಅಲ್ಲಿ ಪಂಚುರ್ಲಿ ದಾಬಾಕ್ ಊಟಕ್ಕೆ ಹೋಗಿದ್ವಿ. ಪುಟ್ಟರಾಜ್ ಶೆಟ್ಟಿ ಅವ್ರ ದಾಬಾಕ್ ಊಟಕ್ಕೆ ಹೋಗಿದ್ವಿ ರೀ. ಊಟಕ್ಕೆ ಕೂತಾಗ ಇದು ಯಾವ ಪೀಸ್ ಅಪ್ಪ ಅಂತ ನಾ ಕೇಳಿ, ಇದು ಚಿಕನ್ ಪೀಸ್ ತರ ಅಲ್ಲ, ಇದು ಯಾವ ಪೀಸ್ ಅಂತ ಕೇಳಿದ್ರೆ, ಏ ಸುಮ್ಮನೆ ಊಟ ಮಾಡಿ ಬೋಳೆ ಮಗನ ಅಂತ ಬೈ ಸಿಕ್ಕದ ಬೈ ಎದಕ್ ಬೈತಿಯಪ್ಪ ಅಂತ ಕೇಳಿದೆ. ಕೇಳ್ತಾ ಏ ಸುಮ್ಮನೆ ಊಟ ಮಾಡಿದ್ರೆ ಮಾಡ ಅಂತ ಒಂದ್ ಹೊಡೆದ ಅವ್ನು. ಹೊಡೆದ ನೋಡ್ರಿಗೆ ಇಷ್ಟ ಆಗಿದ್. ಮತ್ತೆ ನಿಮ್ಗೆ ಮತ್ತೆ ನಿಮ್ಮನ್ನ ನಾಳೆ ಇದೀನಿ, ನಾಳೆ ನೋಡ್ಕೋತೀನಿ, ಇವಾಗ ದಾಬಾ ಚಲೋದಿ ಬೇಡ ಹೋಗು ಅಂತ ಕಳಿಸ್ತಾನ. ನಾನೊಬ್ಬ ದಲಿತರ ಇರೋದ್ರಿಂದ ನನ್ನ ಮೇಲೆ ಅರವತ್ತು ಜನರಿಂದ ಹಲ್ಲೆ ಆಗೈತಿ. ಇದರಿಂದ ನಾವು ನ್ಯಾಯ ಸಿಗೋದು ಯಾವಾಗ ಅಂತ ಗೊತ್ತಾಗ್ಬೇಕಂತ.
ಶೆಟ್ಟಿ ಪಂಜರದಾವ ಮಾಲಕರು ಅರವತ್ತು ಜನ ಟೀಮ್ ಐತೆ ಅವ್ರು.
ಮತ್ತೇನೇನ್ ಹಲ್ಲೆ ಮಾಡಿದ್ರು?
ಮತ್ತ ಪಂಚ ಲಾಂಗ ತಲವಾರ್ ತಗೊಂಡು ನಮ್ಗ್ ಹೊಟ್ಟಿ ಗುದ್ರು, ತೆರಿ ತೆರಿ ಎಲ್ಲ ಹೊಡಿದ್ರು ಇಲ್ಲಿ. ಮತ್ತೆ ಎದಿ ಗಂಟೆ ಇಲ್ಲಿ ಹೋದ್ರು.
ಅಲ್ಲಿಂದ ಎಲ್ಲಿ ಕರ್ಕೊಂಡು ಹೋದ್ರು?
ಅಲ್ಲಿಂದ್ರ ನಮ್ ದೋಸ್ತರಿಗೆ ಗಾಡಿ ಮೇಲೆ ತಗೊಂಡ್ ಹೋದ್ರು ಅವ್ರು.
ದೋಸ್ತ ಅಂದ್ರೆ ಅವ್ರ ಹೆಸರೇನು?
ದಾನೇಶ್ ಭಜಂತ್ರಿ. ನನಗೆ ಬೆಸ್ಟ್ ಅಂಗಡಿ ಅಲ್ಲೇ ಬಿಟ್ಟಿದ್ರು. ಹಿಂದಾಡ್ಸಿ ಅವ್ನ್ ಬಿಟ್ಟು ತಗೊಂಡ್ ಬಂದ್ರು. ಮತ್ ನನಗ್ ಬಡಿಯಾಕ ಚಾಲು ಮಾಡಿದ್ರು. ಅಷ್ಟ್ದಾಗ ಸರ್ಗಳು ಬಂದ್ರು.
ನೀವು ಎಷ್ಟು ಗಂಟೆಗೆ ಬಂದು ಅಡ್ಮಿಟ್ ಆಗಿ?
ನಾವು ಹನ್ನೊಂದು ಇಪ್ಪತ್ತು.
ಇಲ್ಲೇ ಬಂದಿರೋ ಬನಹಟ್ಟಿಗೆ ಅಡ್ಮಿಟ್?
ಬನಹಟ್ಟಿ ಆಗ್ಯಾವ.
ಬನಹಟ್ಟಿಗೆ ಅಡ್ಮಿಟ್.
ಹಾ, ಬನಹಟ್ಟಿ.
ಅಲ್ಲಿಂದ ಇಲ್ಲಿ ಕಳ್ಸಂತ ಇಲ್ಲಿ ಬಂದ ಅಡ್ಮಿಟ್.
ಹಾ, ಅಲ್ಲಿಂದ ಹನ್ನೆರಡು ಜಾಗ ಬಿಟ್ಟಿವಿ.
ಇಲ್ಲಿ ತನ ಯಾರು ಪೊಲೀಸರು ಯಾರು ಬಂದಿದ್ರು?
ಈಗ ಯಾರು ಬಂದಿಲ್ರಿ.